ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಂಜುನಾಥ ಶರ್ಮಾ. ಇವತ್ತು ಆತ್ಮನ ಬಗ್ಗೆ ಮಾತಾಡಬೇಕು ಅಂತ, ಆತ್ಮ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ, ಜೊತೆಗೆ ಯಾವ ಪುರದಲ್ಲಿದ್ದಾನೆ, ಅವ್ರಿಗೆಷ್ಟು ಬಾಗಿಲು, ಇದ್ರ ಬಗ್ಗೆ ನಾನು ಹೇಳಬೇಕು ಅಂತೀನಿ. ಇದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಪುರಾಮೇಕಾದಶದ್ವಾರಾಂ ಅಜಸ್ಯ ಅವಕ್ರಚೇತಸಃ ಅನುಷ್ಠಾಯ ನ ಶೋಚತಿ ವಿಮುಕ್ತಶ್ಚ ವಿಮುಚ್ಯತೆ ಏತದ್ವೈ ತತ್. ಹೀಗೆ ಮುಂಡಕದಲ್ಲಿ ಕಠೋಪನಿಷತ್ತಿನಲ್ಲಿ ಹೇಳುತ್ತೆ, ಅಜಸ್ಯ ಜನ್ಮವಿಲ್ಲದ, ಅವಕ್ರಚೇತಸಃ ವಕ್ರವಲ್ಲದ, ಏಕರೂಪವಾದ ಚೈತನ್ಯವುಳ್ಳ ಆತ್ಮನಿಗೆ ಏಕಾದಶದ್ವಾರಂ 11 ಬಾಗಿಲುಗಳುಳ್ಳದ್ದು, ಪುರಂ ಪುರವು ಅಂದರೆ ಶರೀರವು ಇದೆ. ಅನುಷ್ಠಾಯ ಆತ್ಮನನ್ನು ಅರಿತು ಧ್ಯಾನ ಮಾಡಿದರೆ, ಧ್ಯಾನ ಮಾಡಬೇಕು. ನ ಶೋಚತಿ ಶೋಕಿಸುವುದಿಲ್ಲ, ಚ ಮತ್ತು ವಿಮುಕ್ತ ಎಲ್ಲ ಆಸೆಗಳಿಂದ ಬಿಡಲ್ಪಟ್ಟು ವಿಮುಚ್ಯತೆ ಬಿಡುಗಡೆ ಹೊಂದುತ್ತಾನೆ. ಏತದ್ವೈ ತತ್ ಇದೆ. ಈ ಜನ್ಮರಹಿತನೂ ಏಕರೂಪವಾದ ಚೈತನ್ಯವುಳ್ಳವನೂ ಆದ ಆತ್ಮನಿಗೆ 11 ದ್ವಾರಗಳುಳ್ಳ ಶರೀರ ಇದೆ ಅಂತ ಇದರರ್ಥ. ಈ ಆತ್ಮನನ್ನು ಧ್ಯಾನ ಮಾಡಿದರೆ ಶೋಕಿಸಬೇಕಾಗಿಲ್ಲ, ಎಲ್ಲ ಆಸೆಗಳಿಂದ ಬಿಡಲ್ಪಟ್ಟು ಅವಿದ್ಯೆಯಿಂದ ಉಂಟಾದ ಕಾಮಕರ್ಮಗಳು ಏನಿದೆ ಅದು ಅಂಥ ಬಂಧನದಿಂದ ಅವನು ಮುಕ್ತನಾಗ್ತಾನೆ, ಮತ್ತೆ ಶರೀರವನ್ನು ಹೊಂದೋದಿಲ್ಲ ಇದೆ ಅದು. ಆದ್ದರಿಂದ ನಮಗೆ ಪುನರ್ಜನನ ಬೇಕಿಲ್ಲ ಅಲ್ವಾ? ಆದ್ದರಿಂದ ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಈ ವಿಷಯನ ನಾವು ತಿಳ್ಕೋಬೇಕು. 11 ಬಾಗಿಲುಗಳುಳ್ಳ ಪುರ ಅಥವಾ ಪಟ್ಟಣ ಎಂದರ್ಥ. 11 ಬಾಗಿಲುಗಳುಳ್ಳ ನಮ್ಮ ಶರೀರ ಪುರ ಅಂತ ಕರೆದಿದೆ. ನಮ್ಮ ತಲೆಯಲ್ಲಿ 7, ಹೊಕ್ಕಳು ಸೇರಿ ಸೊಂಟದಲ್ಲಿ 3, ತಲೆಯ ಮೇಲ್ಭಾಗದಲ್ಲಿ ಸೂಕ್ಷ್ಮವಾಗಿರುವ ಬ್ರಹ್ಮರಂಧ್ರ ಎಂದು ಯೋಗಶಾಸ್ತ್ರದಲ್ಲಿ ಹೇಳುವ ಒಂದು ದ್ವಾರ. ಹೀಗೆ ಒಟ್ಟು 11 ದ್ವಾರ ಈ ಶರೀರದಲ್ಲಿದೆ. ಶರೀರವನ್ನು ಪುರಕ್ಕೆ ಹೋಲಿಸಿರುವುದು ಬಹಳ ತುಂಬ ಸೂಕ್ತ ಆಗಿದೆ. ಪುರದಲ್ಲಿ ಇರುವಂತೆ ಅದರ ಬಾಗಿಲುಗಳು, ಅದರ ಕಾವಲುಗಾರರು, ಅದರ ಉಸ್ತುವಾರಿಯನ್ನು ನೋಡಿಕೊಳ್ಳುವ ದಣಿಗಳು, ಅರಮನೆ ಮತ್ತು ಅದರಲ್ಲಿರ್ತಕ್ಕಂಥ ರಾಜ ಮುಂತಾದವರು ಇರ್ತಾರೆ. ಅದಕ್ಕಾಗಿ ನೇಮಿಸಲ್ಪಟ್ಟ ಸೇವಕರು ರಾಜಾಜ್ಞೆಯನ್ನು ಸ್ವಲ್ಪವೂ ಲಂಘಿಸದೆ ಸಮರ್ಥವಾಗಿ ನಡೆಸಿಕೊಂಡು ಹೋಗೋರು. ಹಾಗೆಯೇ ಶರೀರದಲ್ಲಿ ಕೂಡ ಶರೀರದಲ್ಲಿರುವ ಇಂದ್ರಿಯ ರಂಧ್ರಗಳು 11 ಬಾಗಿಲುಗಳು. ಇಂದ್ರಿಯಾಭಿಮಾನಿ ದೇವತೆಗಳೇ ದ್ವಾರಪಾಲಕರು. ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಅವನನ್ನು ಕ್ರಿಯೆಗಳಲ್ಲಿ ತೊಡಗಿಸುವ ಮನಸ್ಸೇ ಧಣಿ. ಶರೀರದೊಡನೆ ಸೇರಿಕೊಳ್ಳದ ಅಜನು, ಅಜ ಅಂದ್ರೇನು? ಹುಟ್ಟದೆ ಇರ್ತಕ್ಕಂಥದ್ದು, ವಕ್ರವಲ್ಲದ ಚೇತಸ್ಸುಳ್ಳವನು. ಆತ್ಮನಿಗೆ ಚೇತಸ್ಸೇನದು ಇದು ಇಲ್ಲಿ ಹೇಳ್ತಾ ಇದೆ. ಆದ ಆತ್ಮನೇ ಅದಕ್ಕೆ ರಾಜ. ಅಂದರೆ ಆತ್ಮ ಇದಕ್ಕೆ ರಾಜ. ಅನುಷ್ಠಾಯ, ಇಲ್ಲಿ ಅನುಷ್ಠಾನವೆಂದರೆ ಧ್ಯಾನ ಮಾಡುವುದು. ಯಾರು ಚೆನ್ನಾಗಿ ಅರಿತುಕೊಂಡು ಹೃದಯಕ್ಕೆ ಒಡೆಯನಾದ ಆತ್ಮನನ್ನು ಸತತವಾಗಿ ಧ್ಯಾನ ಮಾಡುತ್ತಾರೋ ಅಂತಹವರು ಅವಿದ್ಯೆಯನ್ನು, ಅವಿದ್ಯಾಕಲ್ಪಿತ ಜೀವಭಾವವನ್ನು ಕಳೆದುಕೊಂಡು ಆತ್ಮನ ನಿಜಸ್ವರೂಪವನ್ನು ತಿಳಿತಾರೆ. ಆತ್ಮನನ್ನು ಅರಿತುಕೊಳ್ಳೋದ್ರಿಂದ ಅವಿದ್ಯಾ ಕಾಮಕರ್ಮಗಳ ಬಂಧನಗಳಿಂದಲೂ ಭಯದಿಂದಲೂ ನಿವೃತ್ತರಾಗಿ ಹುಟ್ಟು ಸಾವುಗಳಿಂದ ಪಾರಾಗುತ್ತಾರೆ. ಅಂದರೆ ಮತ್ತೆ ಶರೀರನ ಪಡೆಯೋದಿಲ್ಲ.
ಯಾವುದನ್ನು ತಿಳಿಸಬೇಕೆಂದು ನಚಿಕೇತ ತನ್ನ ಗುರುವಾದ ಮೃತ್ಯು ದೇವತೆಯನ್ನು ಬೇಡಿದ್ದನೋ ಇದೇ ಅದು. ಹಂಸಶ್ರುತಿ ಷದ್ವಸುರಂತರಿಕ್ಷ ಸದ್ಧೋತ ವೇದಿಷದತಿಥಿರ್ದುರೋಢಸತೋ ನೃಷದ್ವರಸದುತ ಸದ್ಭ್ಯೋ ವಸದಬ್ಜ ಗೋಜ ಋತಜ ಅದ್ದಿಜ ಋತಂ ಬೃಹತು. ಅಂದರೆ ಆತ್ಮನು ಹಂಸಃ. ಹಂಸಃ ಅಂದ್ರೇನು? ಸಂಚರಿಸ್ತಕ್ಕಂಥ ಆದಿತ್ಯ. ಶುಚಿಶತೋ ಆಕಾಶದಲ್ಲಿ ಇರುವವನು. ವಸುಹು ವಾಯುವಾಗಿ, ಅಂತರಿಕ್ಷ ಸತು ಅಂತರಿಕ್ಷದಲ್ಲಿ ಇರುವವನು. ಹೋತ ಅಗ್ನಿರೂಪವಾದ ಹೋತೃವಾಗಿರ್ತಕ್ಕಂಥವನು. ದುರೋಣಸತು ವೇದಿಶಸುತೋ, ವೇದಿಶತೋ ಅಂದರೆ ಯಜ್ಞವೇದಿಕೆಯಲ್ಲಿ ಇರ್ತಕ್ಕಂಥವನು. ಅತಿಥಿ ಅತಿಥಿಯಾಗಿ ಸೋಮನಾಗಿ ಇರ್ತಕ್ಕಂಥವನು. ದುರೋಡಸತು ಅಂದರೆ ಮನೆಗಳಲ್ಲಿ ಇರ್ತಕ್ಕಂಥವನು. ಅಂದರೆ ಮನೆಗಳಲ್ಲಿ ಅಂದ್ರೇನು? ಕಲಶಗಳಲ್ಲಿ, ಅಂದರೆ ದೇಹದಲ್ಲಿ, ಮನುಷ್ಯನ ದೇಹದಲ್ಲಿ, ಪ್ರಾಣಿಗಳ ದೇಹದಲ್ಲಿ ಇರ್ತಕ್ಕಂಥವನು ಅಂತ. ನೃಷತೋ ಮನುಷ್ಯನಲ್ಲಿರುವವನು, ವರಸತೋ ದೇವತೆಗಳಲ್ಲಿ ಇರುವವನು, ಋತುಸತು ಯಜ್ಞಗಳಲ್ಲಿ ಇರ್ತಕ್ಕಂಥವನು, ವ್ಯೋಮಸತು ಆಕಾಶದಲ್ಲಿ ಇರ್ತಕ್ಕಂಥವನು, ಅಬ್ಜಾಹ ಅಂದರೆ ನೀರಿನಲ್ಲಿ ಹುಟ್ಟಿರುವವನು, ಗೋಜಾಹ ಅಂದ್ರೇನು? ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥವನು, ಋತಜ ಅಂದರೆ ಯಜ್ಞಾಂಗದಲ್ಲಿ ಹುಟ್ಟಿರ್ತಕ್ಕಂಥವನು, ಅದ್ಯಜ ಅಂದರೆ ಪರ್ವತ ಶ್ರೇಣಿಗಳಲ್ಲಿ, ಪರ್ವತಗಳಲ್ಲಿ ಹುಟ್ಟಿರ್ತಕ್ಕಂಥವನು, ಋತಂ ಸತ್ಯಸ್ವರೂಪನು, ಬೃಹತು ದೊಡ್ಡವನು, ಅಂದರೆ ಇಲ್ಲೆಲ್ಲ ಕಡೆ ಇರ್ತಕ್ಕಂಥವನು ಅವನೇ ಅಂತ. ಯಾರು? ಆತ್ಮ ಅಂತ. ಈ ಆತ್ಮನು ಸಂಚರಿಸುವ ಆದಿತ್ಯನಾಗಿ, ಆಕಾಶದಲ್ಲಿರುವ ವಾಯುವಾಗಿ, ಅಂತರಿಕ್ಷದಲ್ಲಿರುವ ಅಗ್ನಿರೂಪನಾಗಿ, ಹೋತವಾಗಿ ಅಗ್ನಿವೇದಿಕೆಯಲ್ಲಿರುವವನು, ಅತಿಥಿಯಾಗಿ ಮನೆಗಳಲ್ಲಿ ಯಾವಾಗಲೂ ಇರ್ತಕ್ಕಂಥವನು, ಮನುಷ್ಯರಲ್ಲಿ ಇರ್ತಕ್ಕಂಥವನು, ದೇವತೆಗಳಲ್ಲಿ ಪ್ರಾಣನಾಗಿರ್ತಕ್ಕಂಥವನು, ಆಕಾಶದಲ್ಲಿ ಇರ್ತಕ್ಕಂಥವನು, ನೀರಿನಲ್ಲಿ ಹುಟ್ಟಿದವನು, ಭೂಮಿಯಲ್ಲಿ ಯಜ್ಞಾಂಗಗಳಲ್ಲಿ ಮತ್ತು ಪರ್ವತಗಳಲ್ಲಿ ಹುಟ್ಟಿರುವವನು. ಅವನು ರೂಪನೂ ಮಹಾತ್ಮನೂ ಆಗಿರುವನು. ಮನುಷ್ಯನ ಶರೀರದಲ್ಲಿ ಅಂತರ್ಯಾಮಿಯಾಗಿ ವಾಸಿಸುತ್ತಿರುವ ಯಾವ ಪುರುಷನು ಆತ್ಮನನ್ನು ಹಿಂದಿನ ಮಂತ್ರಗಳಲ್ಲಿ ವಿವರಿಸಿದೆಯೋ ಅವನನ್ನೇ ಇಲ್ಲಿ ನಾವು ವಿಶಾಲ ದೃಷ್ಟಿಯಿಂದ ಸಕಲ ಜೀವಿಗಳಲ್ಲಿಯೂ ಅಧ್ಯಕ್ಷನಾಗಿ ನೆಲೆಸಿ ಅವುಗಳನ್ನು ಕ್ರಿಯಾತ್ಮಕವಾಗಿ ವರ್ತಿಸುವಂತೆ ದಿಗ್ದರ್ಶನ ಮಾಡುತ್ತಿರುವನೆಂದು ಹೇಳಿದೆ. ವಿಶ್ವದಲ್ಲಿ ಯಾವ ಯಾವ ಚರಾಚರ ವಸ್ತುಗಳಲ್ಲಿ ಯಾವ ಯಾವ ರೂಪದಲ್ಲಿ ನೆಲೆಸಿರುವನಂತ ಅಂತ ಹೇಳ್ತಾರೋ ಅದರ ಪಟ್ಟಿಯನ್ನೇ ಈ ಮಂತ್ರದಲ್ಲಿ ಕೊಟ್ಟಿದೆ. ಅಬ್ಜಾಹ ಅಂತ ಇಲ್ಲಿ ವಿಶೇಷವಾಗಿ ಹೇಳಿದೆ. ಅಬ್ಜಾಹ ಅಂದರೆ ನೀರಿನಲ್ಲಿ ಹುಟ್ಟಿದ್ದು ಎಂದರ್ಥ. ನೀರಿನಲ್ಲಿ ಪುರುಷನು ಶಂಖ, ಚಿಪ್ಪು, ಮೀನು, ಮೊಸಳೆ ಮುಂತಾದ ನೀರಿನಲ್ಲಿ ವಾಸಿಸುವ ಸಕಲ ಕ್ರಿಮಿಕೀಟಗಳ ರೂಪದಲ್ಲೂ ಕಾಣಿಸಿಕೊಳ್ಳುವುದರಿಂದ ಅಬ್ಜಾಹ ಎಂದು ಅನಿಸ್ಕೊಳ್ಳುತ್ತೆ. ಈ ಗೋಜಾಹ ಅಂದೇನಪ್ಪ ಅಂತಂದರೆ ಭೂಮಿಯಿಂದ ಹುಟ್ಟಿದ್ದು ಅಂತರ್ಥ. ಗೋ ಅಂತಂದರೆ ಭೂಮಿ ಅಂತ ಅರ್ಥ. ಭೂಮಿಯಲ್ಲಿ ಭತ್ತ, ಜವೆ, ಕಾಳು, ಗಿಡ ಮರಗಳ ರೂಪದಲ್ಲಿ ಹುಟ್ಟುವುದರಿಂದ ಗೋಜ ಎಂದು ಆತ್ಮನು ಕರೆಸ್ಕೊಳ್ತಾರೆ. ಅದ್ರಿಜ ಅಂದರೆ ಪರ್ವತಗಳಲ್ಲಿ ಹುಟ್ಟಿದ್ದು ಎಂದರ್ಥ. ಪರ್ವತಗಳಲ್ಲಿ ನದಿ, ತೊರೆ ಮುಂತಾದ ರೂಪಗಳಲ್ಲಿ ಹುಟ್ಟಿರುವುದರಿಂದ ಆತ್ಮನು ಅದ್ರಿಜ ಅಂತ ಅನ್ಸ್ಕೊಳ್ತಾನೆ. ಜಗತ್ತಿನಲ್ಲಿ ಸಕಲ ಚರಾಚರವನ್ನು ವ್ಯಾಪಿಸ್ಕೊಂಡಿರುವ ಆತ್ಮನು ಒಬ್ಬನೇ ಅಂತಕ್ಕಂಥದ್ದು ಇದರ ಭಾವ. ಆದ್ದರಿಂದ ಈ ಆತ್ಮನ ಅಸ್ತಿತ್ವ ಹೇಗಿದೆ ಅನ್ನೋದನ್ನು, ಎಲ್ಲೆಲ್ಲಿದ್ದಾನೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಆದ್ದರಿಂದ ಇದು ನಿಮಗಿಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಮಂಜುನಾಥ್ ಶರ್ಮಾ.
ದಕ್ಷಸುಯಜ್ಞ.